ನಮ್ಮೂರ ಪ್ರತಿಭೆ ಕ್ರೀಡಾಪಟುಗಳಾದ ವಂದನಾ ನಿರೀಕ್ಷರವರಿಗೆ ಅಭಿನಂದನೆಗಳ ಸುರಿಮಳೆ. ರಾಜ್ಯ ತಂಡದ ಮೂವತ್ತ್ನಾಲ್ಕನೇ junior national level indoor throwball ಸ್ಪರ್ಧೆಯಲ್ಲಿ ಆನಂದಪುರದ ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಲಯದ ಇಬ್ಬರು ವಿದ್ಯಾರ್ಥಿಗಳಾದ ವಂದನಾ ಹಾಗೂ ನಿರೀಕ್ಷಳ ಸತತ ಶ್ರಮದಿಂದ ರಾಷ್ಟ್ರಮಟ್ಟದಲ್ಲಿ ಪ್ರಥಮ ಸ್ಥಾನದೊಂದಿಗೆ ಚಿನ್ನದ ಪದಕವನ್ನು ಪಡೆದಿರುತ್ತಾರೆ. ಆನಂದಪುರದ ಮಾಲತೇಶ್ ಮತ್ತು ಲಲಿತಾ ಹಾಗೂ ಅಡೂರಿನ ನಾಗರಾಜ ಮತ್ತು ಅಂಬಿಕಾ ಇವರ ಮಕ್ಕಳಾದ ವಂದನಾ ಮತ್ತು ನಿರೀಕ್ಷರನ್ನು ತೆರೆದ ವಾಹನದಲ್ಲಿ ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಲಯದಿಂದ ಆನಂದಪುರದ ಬಸ್ ನಿಲ್ದಾಣದವರೆಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಮೆರವಣಿಗೆಯ ಉದ್ದಕ್ಕೂ ಸಾರ್ವಜನಿಕರು ಹಾಗೂ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಸದಸ್ಯರು ಅವರನ್ನು ಗೌರವಿಸಿ ಸನ್ಮಾನಿಸಿದರು. ಆನಂದಪುರ ಗ್ರಾಮಾಡಳಿತ, ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಹಾಗೂ ಪತ್ರಿಕಾ ಬಳಗ ಹಾಗೂ ಇತರ ಎಲ್ಲ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಬಸ್ ನಿಲ್ದಾಣದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಗ್ರಾಮೀಣ ಕ್ರೀಡಾ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಮಾರ್ಗದರ್ಶನವನ್ನು ನೀಡಿದ ದೈಹಿಕ ಶಿಕ್ಷಕರಾದ ವಿನಯ್ ಸರ್ ಅವರು ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದು ಹೀಗೆ.
ಮಾಡ್ತಾರೆ. ಒಂದನ್ನು ಅಷ್ಟೇ ninety eight ninety seven percentage ಮಾಡೋದು ತುಂಬಾ ಸಪೋರ್ಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ತುಂಬಾ ಖುಷಿ ಪಡ್ತಾ ಇದೀನಿ. ಸೊ ಇದೇ ತರ ಮುಂದೆ ಎಲ್ಲ ಮಕ್ಕಳಿಗೂ ಸಹ ಇದೇ ತರ ಒಂದು ಸನ್ಮಾನ ಆಗಿ ಸಿಗ್ಲಿ ಅಂತ. ಮತ್ತೆ ಇಲ್ಲಿದ್ದಾರೆ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದಾಗಿರ್ಬೋದು, ಎಲ್ಲ ಟ್ರಸ್ಟ್ ಆಗಿರ್ಬೋದು, ಮತ್ತೆ ರವಿ ಸರ್ ಆಗಿರ್ಬೋದು, ಆ, ಮೋಹನ್ ಸರ್ ಆಗಿರ್ಬೋದು, ಎಲ್ಲರೂ ಸಮೇತ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ.
ಮಾತಾಡ್ಬೇಕು ಅಂತ ಕೇಳ್ತೇನೆ.
ಎಲ್ಲರಿಗೂ ವಂದನೆಗಳು. ಈ ಮಕ್ಕಳು ನ್ಯಾಷನಲ್ ಲೆವೆಲ್ ಹೋಗಿ ಅವಾರ್ಡ್ ತಗೊಂಡ್ಬಂದಿದ್ದಾರೆ, ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತೀನಿ. ಹಾಗೆ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು.
ಸೆಕೆಂಡ್ ಮಾಡ್ರೋ. ನಿವಾನ್ಸ್.
ಓಕೆ, ಹಾಗೆ ಈ ಕಡೆ ತಿರ್ಕೊಳ್ಳಿ. ಇರಲಿ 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 ಅಲ್ಲಿ ಮ ಚೂ ಓಕೆ, ಎಸ್, ಓಕೆ. ಒಂದು ಫೋಟೋ ನಾವು ಅವ್ರ ಜೊತೆ ತಗೊಳ್ಳೋಣ.
ಅದರಲ್ಲಿ ವಿಶೇಷವಾದಂಥ ದಿನ, ವಿಶೇಷವಾದಂಥ ಒಂದು ಅಭಿನಂದನೆ ಕಾರ್ಯಕ್ರಮವನ್ನು ಸಹ ಏನು ಹಮ್ಮಿಕೊಂಡಿದ್ದೀರಿ. ನಮ್ಮ ಇತಿಹಾಸ ಟ್ರಸ್ಟ್ ಪರಂಪರೆ ಉಳಿಸಿ ಅವರ ಅಧ್ಯಕ್ಷ ಸದಸ್ಯರುಗಳೇ, ನಮ್ಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳೇ, ಪತ್ರಿಕಾ ಮಿತ್ರ, ಪ್ರಾರ್ಥನಾ ರಾಮಕೃಷ್ಣ ಶಾಲೆಯ ಮುಖ್ಯಸ್ಥರೇ ಮತ್ತು ಎಲ್ಲ ಶಿಕ್ಷಕ ವರ್ಗದವರೇ, ನಾನು ಮೊಟ್ಟ ಮೊದಲಿಗಾಗಿ ಅವರಿಗೆ ಮಕ್ಕಳಿಗೆ ರಾಷ್ಟ್ರ ಮಟ್ಟಕ್ಕೆ ನಮ್ಮ ಅನಂತಪುರ ಶಾಲೆಯಿಂದ ಹೋದಂಥ ಮಕ್ಕಳಿಗೆ ನಾನು ಅನಂತಪುರದ ಜನತೆಯ ಪರವಾಗಿ, ಅನಂತಪುರದ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ಅಭಿನಂದಿಸ್ತೇನೆ. ಇವತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ಎಲ್ಲ ಒಂದ್ ಕಡೆ ತಂದೆ ತಾಯಿಗಳು ಎಷ್ಟು ಮಕ್ಕಳ ಬಗ್ಗೆ ಕಾಳಜಿ ಇದೆ, ಅದಕ್ಕಿಂತಲೂ ಹತ್ತು ಪರ್ಸೆಂಟ್ ಜಾಸ್ತಿ ಆ ಶಾಲೆಯ ಮುಖ್ಯಸ್ಥರು ಮತ್ತೆ ಶಾಲೆಯ ಶಿಕ್ಷಕರುಗಳು ಜವಾಬ್ದಾರಿ ಮಾಡಿರ್ತಾರೆ. ಅವರಿಗೆ ಆ ಶಾಲೆಯ ಮಕ್ಕಳು ಎಲ್ಲ ಒಂದ್ ಕಡೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ ಅವರಷ್ಟು ಖುಷಿ ಪಡೋ ಅಂತರು ಹೆತ್ತ ತಂದೆ ತಾಯಿಗಳು ಸಹ ಖುಷಿ ಪಡಲ್ಲ, ಅಷ್ಟು ಖುಷಿ ಪಡ್ತಾರೆ. ಯಾಕಂದ್ರೆ ಆ ಶಿಕ್ಷಣ ಇಲಾಖೆನೇ ಹಾಗೆ, ಅವ್ರ ಶಾಲೆಗೆ ಹೆಸರು ಬರುತ್ತೆ ಅಂದ್ರೆ ಅವ್ರಿಗೆ ಅಷ್ಟು ಒಂದು ಹೆಮ್ಮೆ. ಆದ್ರೆ ಇವತ್ತು ನಮ್ಮ ಅನಂತಪುರದ ಒಂದು ರಾಮಕೃಷ್ಣ ಶಾಲೆಯ ಇಂದ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಿ ಅಲ್ಲೂ ಸಹ ಗೆದ್ದು ಬಂದಿದ್ದಾರೆ ಅಂದ್ರೆ ನಿಜಕ್ಕೂ ಅವರ ತಂದೆ ತಾಯಿಗಳು ಮತ್ತೆ ಶಾಲೆಯ ಶಿಕ್ಷಕರುಗಳ ಶ್ರಮ ಇದ್ದೇ ಇರುತ್ತೆ, ಮಕ್ಕಳ ಶ್ರಮ ಇರುತ್ತೆ. ಅದ್ರ ಜೊತೆಗೆ ಅವರಿಗೆ ಒಂದು ಬೆನ್ನೆಲುಬಾಗಿ ತಂದೆ ತಾಯಿ ಮತ್ತೆ ಶಿಕ್ಷಕರು ಇರಲೇಬೇಕಾಗುತ್ತೆ.
ಇತಿಹಾಸ ಪರಂಪರೆ ಟ್ರಸ್ಟ್ನ ಸದಸ್ಯ ಪದಾಧಿಕಾರಿಗಳೇ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯಗಳೇ, ಉಪಾಧ್ಯಕ್ಷರೇ, ಸದಸ್ಯರೇ, ನಿಜವಾಗ್ಲೂ ಆನಂದಪುರ ಹೆಮ್ಮೆ ಪಡುವ ವಿಚಾರ. ಯಾಕಂದ್ರೆ ಕ್ರೀಡೆ ಜೀವನದ ಒಂದು ಅವಿಭಾಜ್ಯ ಅಂಗ. ಕೇವಲ ಪಠ್ಯ ಪುಸ್ತಕ ಇಟ್ಕೊಂಡು ಓದೋದೇ ನಮ್ಮ ಕೆಲಸ ಅಲ್ಲ. ಅದ್ರ ಜೊತೆಗೆ ಕ್ರೀಡೆಯಲ್ಲೂ ಭಾಗವಹಿಸಿ ಕೇವಲ ನಮ್ಗೆ ಹೆಂಗೆ ಅಂದ್ರೆ ಗ್ರಾಮ, ಗ್ರಾಮಾಂತರ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಇಷ್ಟೇ ನಾವು ಸಾಮಾನ್ಯ ನೋಡಿದೀವಿ ನಮ್ಮ ಊರಲ್ಲಿ. ಪ್ರಥಮ ಬಾರಿಗೆ ರಾಷ್ಟ್ರೀಯ ಮಟ್ಟ ಮೂವತ್ನಾಲ್ಕನೇ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದಲ್ಲಿ ಇಂದೋರ್ ನಡೆದಿರುವ ಥ್ರೋಬಾಲ್ ಸ್ಪರ್ಧೆಯಲ್ಲಿ ಗೆದ್ದಿರುವ ನಿರೀಕ್ಷಾ ಮತ್ತು ವಂದನ, ಅದು ಕೇಳಿದ್ರೆ ಒಂಥರ ರೋಮಾಂಚನ ಆಗುತ್ತೆ. ಯಾಕಂದ್ರೆ ಅವ್ರ ಆಟ ನಾವೆಲ್ಲ ಗ್ರಾಮ, ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟ ಮಾತ್ರ ನೋಡಿದ್ವಿ. ರಾಷ್ಟ್ರೀಯ ಮಟ್ಟ ನೋಡಿದಂತ ವಿದ್ಯಾರ್ಥಿಗಳು ಇದ್ದಾರೆ ಅಂದ್ರೆ ನಮ್ಮ ಊರಲ್ಲಿ ತುಂಬಾ ಹೆಮ್ಮೆಯ ವಿಚಾರ. ಅದ್ರ ಜೊತೆಗೆ ಅವ್ರ ಪೋಷಕರು ಸಹಿತ ಬರೀ ಓದು, ಮಕ್ಕಳಿಗೆ ಓದು ಓದಿಸ್ಬೇಕು ಕೇವಲ. ಆ, ಈಗಿನ ಕಾಲದಲ್ಲಿ ಹೇಗಾಗ್ಬಿಟ್ಟಿದ್ರೆ ಮೊಬೈಲ್ ಮೊಬೈಲ್ ಒಂದು ಇದ್ಬಿಟ್ರೆ ಸಾಕು, ಓದು ಮುಗಿಯುತ್ತೆ, ಮೊಬೈಲ್ ಗೀಳಾಗುತ್ತೆ. ಅದ್ರ ಜೊತೆಗೆ ತಾವು ಕ್ರೀಡೆಯಲ್ಲೂ ಭಾಗವಹಿಸಿ ತಮ್ಮ ಆನಂದಪುರದ ಹೆಸರನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಿದ್ದಾರೆ ಅಂದ್ರೆ ನಿರೀಕ್ಷಾ ಮತ್ತು ವಂದನವರಿಗೆ ಜೋರಾದ ಚಪ್ಪಾಳೆ ಬರಬೇಕು ಆನಂದಪುರದ ಎಲ್ಲ ಸಮಸ್ತ ಜನತೆ ಪರವಾಗಿ. ಯಾಕಂದ್ರೆ ಇವರ ಸಾಧನೆ ಸಾಮಾನ್ಯದಲ್ಲ. ನಾನು ಈಗಾಗಲೇ ಕೇಳಿದೆ, ರಾಜ್ಯ ಮಟ್ಟಕ್ಕೆ ಕಬಡ್ಡಿಗೆ ಸಹಿತ ಅವರು ಪಾರ್ಟಿಸಿಪೇಟ್ ಮಾಡಿದ್ರು ಅಂತ ಖುಷಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಿಮಗೆ ಎಲ್ಲಾ ರೀತಿಯ ಗ್ರಾಮಾಡಳಿತ ಸಹಾಯ ಮಾಡುತ್ತೆ. ನಾವ್.
ನಮಸ್ತೆ, ಜಯರಾಮ್ ಕೃಷ್ಣ. ನಾನು ವಂದನ. ಇದು ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನಂದು ಸ್ಟೇಟ್ ಕಬಡ್ಡಿ ಆಗಿದೆ, ನ್ಯಾಷನಲಿ ಹೋಗ್ಬೇಕಿತ್ತು, ಮಿಸ್ ಆಯ್ತು. ಬಟ್ ಬಟ್ ನಾನು ಥ್ರೋಬಾಲ್ ನ್ಯಾಷನಲಿ ಹೋಗಿ ಟ್ವೆಂಟಿ ಫೈವ್ ಇಯರ್ಸ್ ರೆಕಾರ್ಡ್ ಮಾಡಿದ್ದೀವಿ ಅಲ್ಲಿ ಹೋಗಿ. ಇಷ್ಟು ವರ್ಷ ಯಾರು ಮಾಡಿರ್ಲಿಲ್ಲ. ನಮ್ಮ ಕರ್ನಾಟಕ ಹೆಸರು ತಗೋಗಿ ಮಧ್ಯಪ್ರದೇಶದಲ್ಲಿ ಅಚೀವ್ ಮಾಡಿದ್ರೆ ತುಂಬಾ ಖುಷಿ ಆಗ್ತಿದೆ. ನನ್ನ ಗೋಲ್ ಇನ್ನೂ ದೊಡ್ಡದಿದೆ. ನಾನು ಒಲಿಂಪಿಕ್ ಗೋಲ್ಡ್ ಮೆಡಲ್ ಮಾಡ್ಬೇಕನ್ನೋದು ತುಂಬಾ ಆಸೆ ಇದೆ, ಅದನ್ನ ಮಾಡೇ ಮಾಡ್ತೀನಿ. ಇಷ್ಟು ನಾನು ಇಲ್ಲಿವರೆಗೂ ಬಂದು ನಿಮ್ಮ ಹತ್ರ ಈ ರೀತಿ ಚಪ್ಪಾಳೆ ಪಡ್ಕೊಳೋ ಕಾರಣ ವಿನಯ್ ಸರ್ ಹಾಗೂ ನಮ್ಮ ದೇವರಾಜ್ ಸರ್. ಅವರು ತುಂಬಾ ಸಪೋರ್ಟ್ ಮಾಡಿ, ಸ್ಪೋರ್ಟ್ಸಿಗಾಗಿರ್ಬೋದು, ಎಜುಕೇಶನ್ಗಾಗಿರ್ಬೋದು. ಅವ್ರು ಹೇಳ್ತಾರೆ ಎಲ್ಲರೂ ಚೆನ್ನಾಗಿ ಮಾಡಿ, ಎಜುಕೇಶನ್ ಅಲ್ಲಿ ಇರ್ಬೇಕು, ಸ್ಪೋರ್ಟ್ಸ್ ಅಲ್ಲಿ ಇರ್ಬೇಕಂತ. ಹಾಗೆ ನಮ್ಮ ವಿಕಾಸ್ ಸರ್ ಅಷ್ಟೇ, ಕ್ಲಾಸ್ ಕ್ಲಾಸ್ಗಳನ್ನ ಮಿಸ್ ಮಾಡಿ ನಮ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನಮ್ಮ ಕ್ಲಾಸ್ ಟೀಚರ್ಸ್ ಆಗಿರ್ಬೋದು, ಲೇಖನ ಮಿಸ್ ಆಗಿರ್ಬೋದು, ಆಮೇಲೆ ನಮ್ಮೆಲ್ಲ ಟೀಚರ್ಸ್ ಆಗಿರ್ಬೋದು, ಸಬ್ಜೆಕ್ಟ್ ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ರು. ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ನಿರೀಕ್ಷರ ಅಪ್ಪ ಅಮ್ಮ ಆಗಿರ್ಬೋದು, ಎಲ್ಲರೂ ಅಷ್ಟೇ. ನಮ್ಮ ಇಡೀ ಸ್ಕೂಲ್ ಸಪೋರ್ಟ್ ಮಾಡಿದೆ, ನಮ್ ಜೂನಿಯರ್ಸು ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ದಾರೆ. Thank you.
ಆಗ್ತಾ ಇದ್ದೀನಿ. ನನಗೆ ಈ ಸ್ಟೇಜಿಗೆ ಬಂದಿದ್ದಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಇದ್ರಿಂದ ಇದ್ರಿಂದ ಎಲ್ಲ ಎಲ್ಲ ಸಪೋರ್ಟು ಇದೆ, ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ನಾವು ಎಷ್ಟೇ ಸ್ಪೋರ್ಟ್ಸ್ ಇದು ಮಾಡಿದ್ರು ಎಜುಕೇಷನ್ನು ಇರಬೇಕು ಅಂತ ನಮ್ಮ ನಮ್ಮ ಪೇರೆಂಟ್ಸು, ನಮ್ಮ ಸರ್ ಎಲ್ಲ ಹೇಳ್ತಾರೆ. ಅದ್ರ ಜೊತೆಗೂ ನಾವು ಸ್ಪೋರ್ಟ್ಸಿಗೆ ಇಲ್ಲಿ ತನಕ ಹೋಗಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇದಕ್ಕೆ ಸಪೋರ್ಟ್ ಮಾಡಿದಂಥ ನಮ್ಮ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು, ಹಾಗೆ ನಮ್ಮ ಪಿ ಮಾಸ್ಟರ್ ಆಗಿರ್ಬೋದು, ನಮ್ಮ ಜಿ ಎಂ ದೇವರಾಜ್ ಸರ್ ಆಗಿರ್ಬೋದು, ಹಾಗೆ ನಮ್ಮ ಸ್ಕೂಲು ಪ್ರೈಮರಿ ಪ್ರೆಸಿಡೆಂಟ್ ಆಗಿರ್ಬೋದು, ಎಲ್ಲರಿಗೂ ನಾನು ತುಂಬ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸನ್ಮಾನ ಮಾಡಿದಂಥ ಎಲ್ಲರಿಗೂ ನಾನು thank you thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು. ನಮಸ್ತೆ ಜನ.
ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ವಿಕಾಸ್ ಅವರು ಸಹ ಈ ಒಂದು ಕಾರ್ಯಕ್ರಮದ ಜವಾಬ್ದಾರಿಯನ್ನು ತಗೊಂಡ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಶಾಲೆಯಲ್ಲಿ ಬರೀ ಶಿಕ್ಷಕ ವೃಂದದಲ್ಲದೆ ಪೋಷಕರನ್ನು ಸಹ ಸಂಪೂರ್ಣವಾಗಿ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ ಈ ತರದ ಕ್ರೀಡಾ ಮಟ್ಟ ಮತ್ತು ವಿದ್ಯಾಭ್ಯಾಸದ ಸಹ ಪ್ರಥಮ ಒಂದು ಆ, ಸಾಲಿನಲ್ಲಿ ಹೋಗುವಂತಹ ಈ ಶಾಲೆಯ ಶಿಕ್ಷಕರನ್ನು ಸಹ ಈ ಸಂದರ್ಭದಲ್ಲಿ ನಾನು ನೆನಪಿಸುತ್ತಾ ಅವರಿಗೂ ಸಹ ಅಭಿನಂದನೆಯನ್ನ ಹೇಳ್ತಾ, ಕೊನೆಯದಾಗಿ ಈ ಕಾರ್ಯಕ್ರಮ ನಡಿಬೇಕಾದ್ರೆ ನಮ್ಮ ಶಿವಪ್ಪನಾಯಕ ಚಾಲಕರ ಮತ್ತು ಮಾಲೀಕರ ಪ್ರಮುಖರಾದಂತಹ ಕಾಂತ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ದಾನಿಗಳಾಗಿ ಬಂದ್ರು. ಅವರಿಗೂ ಸಹ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇವೆ.
ಅಭಿನಂದನಾ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ರೂಪಲತಾ, ಸದಸ್ಯರು ಹಾಗೂ ಗ್ರಾಮಾಡಳಿತ ಮತ್ತು ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಗುಡ್ವಿ ಸ್ವಾಮಿರಾವ್, ಗಣಪತಿ ಎಡೆಹಳ್ಳಿ, ವೆಂಕಟೇಶ್ ಚಂದಳ್ಳಿ, ಸತೀಶ, ಪತ್ರಿಕಾ ಬಳಗದ ಪ್ರಮುಖರಾದ ಜಗನ್ನಾಥ್ ಆರ್, ಅಮಿತ್ ಆರ್, ಮಲ್ಲಿಕಾರ್ಜುನ್, ಆಟೋ ಚಾಲಕರ ಮತ್ತು ಮಾಲಕರ ಸಂಘದ ಸದಸ್ಯರುಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಯುವ ಕ್ರೀಡಾ ಪ್ರತಿಭೆಗಳನ್ನು ಅಭಿನಂದನೆ ಮಾಡುವ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಪ್ರಾರ್ಥನಾ ರಾಮಕೃಷ್ಣ ಸಂಸ್ಥೆಯ ಸಂಸ್ಥಾಪಕರಾದ ದೇವರಾಜ್, ಮುಖ್ಯ ಶಿಕ್ಷಕರಾದ ವಿಕಾಸರ್ ಹಾಗೂ ಎಲ್ಲ ಶಿಕ್ಷಕರು, ಪೋಷಕರು ಹಾಜರಿದ್ದರು.